ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa.comನ Full News ಗೆ ಸ್ವಾಗತ. ನಾನು Amar Prasad. 2 ದಿನಗಳ ರಷ್ಯಾ ಪ್ರವಾಸ ಕೈಗೊಂಡಿರೋ PM Narendra Modi ರಷ್ಯಾಗೆ ಹೋಗಿ ಲ್ಯಾಂಡ್ ಆಗಿದ್ದಾರೆ. ಮಾಸ್ಕೋನಲ್ಲಿ ರಷ್ಯಾ ಉಪ ಪ್ರಧಾನಿ ಡೆನ್ನಿಸ್ ಮಾಂಟುರೋವ್ ಭರ್ಜರಿ ಸ್ವಾಗತವನ್ನು ಕೂಡ ಕೋರಿದ್ದಾರೆ. ಗಮನಿಸಬೇಕಾದ ಅಂಶ ಅಂದರೆ, ಇತ್ತೀಚೆಗೆ ರಷ್ಯಾ ಗೆಳೆಯ ಚೀನಾ ಅಧ್ಯಕ್ಷ she Jinping ರಷ್ಯಾಗೆ ಭೇಟಿ ನೀಡಿದಾಗಲೂ ಕೂಡ ಇದೇ ಉಪ ಪ್ರಧಾನಿ ಡೆನ್ನಿಸ್ ಮಾಂಟುರೋವ್ ಸ್ವಾಗತ ಮಾಡಿ ಕಾರ್ನಲ್ಲಿ ಹೋಟೆಲೊಂದಕ್ಕೆ ಕರ್ಕೊಂಡು ಹೋಗಿದ್ರು ಕೂಡ. ಈಗ ಅದೇ ರೀತಿ ಸೇಮ್ ಟು ಸೇಮ್ ಆತಿಥ್ಯವನ್ನ ನರೇಂದ್ರ ಮೋದಿಯವರಿಗೂ ರಷ್ಯಾ ನೀಡಿದೆ. ಅಂದರೆ ಭಾರತದ ಪ್ರಧಾನಿಗೂ ಅದೇ ರೀತಿಯ ಸ್ಥಾನಮಾನವನ್ನ, ಗೌರವವನ್ನ ರಷ್ಯಾ ನೀಡಿದೆ. ಸಾಮಾನ್ಯವಾಗಿ ರಷ್ಯಾ ಈ ರೀತಿ ಆತಿಥ್ಯ ಕೊಡೋದು ಕಮ್ಮಿ. ಬೇರೆ ದೇಶದವರು ಬಂದರೆ ರಾಜತಾಂತ್ರಿಕ ಅಧಿಕಾರಿಗಳನ್ನ ಮಾತ್ರ ಕಳಿಸ್ಕೊಡುತ್ತೆ. ಆದರೆ ಈಗ ಇತ್ತೀಚಿನ ಆಪ್ತ ಮಿತ್ರ ಚೀನಾದವರು ಬಂದಾಗ ಯಾವ ರೀತಿ ಗೌರವ ಕೊಟ್ಟಿತ್ತೋ ಅದೇ ರೀತಿ ಆದರಾತಿಥ್ಯವನ್ನ ಭಾರತದ ಪ್ರಧಾನಿಗೂ ಕೊಟ್ಟಿರೋದು ಗಮನ ಸೆಳೀತಾ ಇದೆ. ಸೊ ಇದು ರಷ್ಯಾ ಚೀನಾಗೆ ಕೊಡ್ತಿರೋ ಮೆಸೇಜ್ ಅಂತಲೂ ವಿಶ್ಲೇಷಣೆ ಮಾಡಬಹುದು. ಯಾಕಂದ್ರೆ ಭಾರತವನ್ನ ಮೂಲೆ ಗುಂಪು ಮಾಡಿ ರಷ್ಯಾ ಪಕ್ಕ ತಾನು ನಿಂತ್ಕೋಬೇಕು ಅಂತ ಚೀನಾ ಪ್ರಯತ್ನ ಪಡ್ತಾ ಇತ್ತು. ಆದರೆ ಭಾರತ ಮತ್ತು ಚೀನಾ ಇವೆರಡರ ನಡುವೆ ನಾವು ತಾರತಮ್ಯ ಮಾಡಲ್ಲ, ಭಾರತವನ್ನ ಕೆಳಗಿಡಲ್ಲ ಅನ್ನೋ ಮೂಲಕ ರಷ್ಯಾ ಚೀನಾಗೆ ಮೆಸೇಜ್ ರವಾನೆ ಮಾಡಿದೆ. ಏನೋ ಹೋಟೆಲ್ನಲ್ಲೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಮೋದಿಗೆ welcome ಸಿಕ್ಕಿದೆ. ಹೋಟೆಲ್ಗೆ ಮೋದಿ ರೀಚ್ ಆದಮೇಲೆ Modi Putin face to face ಕುಳಿತು ಮಾತುಕತೆ ನಡೆಸ್ತಾರೆ. ಅಲ್ಲದೆ ಒಂದಷ್ಟು ಮಹತ್ವದ ಒಪ್ಪಂದಗಳು ಕೂಡ ಆಗಲಿವೆ ಅನ್ನೋ ಮಾಹಿತಿ ಇದೆ. ಇದಾದ ಬಳಿಕ ಇಬ್ಬರು ಒಟ್ಟಿಗೆ ಡಿನ್ನರ್ ಮಾಡ್ತಾರೆ. ಅದಕ್ಕಾಗಿ ಡಿನ್ನರ್ ಮೆನ್ಯೂನಲ್ಲಿ ಮೋದಿಗೆ ಇಷ್ಟವಾಗಿರೋ ಗುಜರಾತಿ ಡಿಶ್ಗಳೇ ಇವೆ ಅಂತ ಹೇಳಲಾಗ್ತಾ ಇದೆ. ಏನೋ ರೇಣುಕಾಸ್ವಾಮಿ ಹತ್ಯೆ ಕೇಸ್ ವಿಚಾರವಾಗಿ ಒಂದಷ್ಟು ಬೆಳವಣಿಗೆಗಳಾಗಿವೆ. ರೇಣುಕಾಸ್ವಾಮಿ ಮೆಸೇಜ್ ಕುರಿತು Darshan ಗೆ ಮಾಹಿತಿ ತಲುಪಿದ ಹೇಗೆ ಅನ್ನೋ ಬಗ್ಗೆ ಒಂದಷ್ಟು ಸುದ್ದಿ ಹರಿದಾಡ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ಆಗೋ ಮುನ್ನ Darshan ಜೊತೆ ಮುನಿಸ್ಕೊಂಡಿದ್ರು. ಐಷಾರಾಮಿ ರೇಂಜ್ ರೋವರ್ ಕಾರ್ ಕೊಡಿಸೋ ವಿಚಾರವಾಗಿ ಒಂದು ತಿಂಗಳು ಮಾತು ಬಿಟ್ಟಿದ್ರು. ಕೊನೆಗೆ ಕಾರು ಕೊಡಿಸಿದ ಬಳಿಕ Pavitra Gowda Darshan ಜೊತೆಗೆ ಖುಷಿ ಖುಷಿಯಾಗಿದ್ರು. ಇದಾದ ಕೆಲ ದಿನಗಳ ನಂತರ Darshan ವಿಜಯಲಕ್ಷ್ಮಿ ದುಬೈನಲ್ಲಿ ವಿವಾಹ ವಾರ್ಷಿಕೋತ್ಸವ ಸೆಲೆಬ್ರೇಟ್ ಮಾಡಿಕೊಂಡಿದ್ರು. ಈ ವಿಚಾರವಾಗಿನೂ Darshan ಜೊತೆ ಪವಿತ್ರ ಸಿಟ್ಟಾಗಿದ್ರು ಅಂತ ಹೇಳಲಾಗ್ತಾ ಇದೆ. ಇದೇ ವೇಳೆ ಪವಿತ್ರಾಗೆ ರೇಣುಕಾಸ್ವಾಮಿ ಕಡೆಯಿಂದಲೂ ಕೂಡ ಜಾಸ್ತಿ ಮೆಸೇಜ್ಗಳು ಬರೋದು ಶುರುವಾದವು. ಆದರೆ ಪವಿತ್ರ ಈ ವಿಚಾರವನ್ನ Darshan ಗೆ ಹೇಳದೆ ಪ್ರಕರಣದ A3 ಆರೋಪಿ ಪವನ್ಗೆ ತಿಳಿಸಿದ್ಲು. ಆಗ ಖುದ್ದು ಪವನ್ ಪವಿತ್ರ ಗೌಡರ ಅಕೌಂಟ್ ಮೂಲಕ ರೇಣುಕಾಸ್ವಾಮಿಯೊಂದಿಗೆ ಚಾಟಿಂಗ್ ಮಾಡಿದ್ದ ಅಂತ ವರದಿಯಾಗಿದೆ. ಜೊತೆಗೆ ಚಾಟಿಂಗ್ ವೇಳೆ ರೇಣುಕಾಸ್ವಾಮಿ ತನ್ನ ಬಗ್ಗೆ ಬಾಯ್ಬಿಟ್ಟಿದ್ದ. ಬಳಿಕ ಪವನ್ ಈ ವಿಚಾರವನ್ನ Darshan ಗಮನಕ್ಕೆ ತಂದಿದ್ದ. ಆಮೇಲೆ ಎಲ್ಲವನ್ನೂ ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಲಾಗಿದೆ ಈ ಭಯಾನಕ ಕೃತ್ಯವನ್ನ.
ರೇಣುಕಾಸ್ವಾಮಿಯನ್ನ ಅಪಹರಿಸಿ ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಬಂದು ಆಮೇಲೆ ಹೊಡೆದು ಹಾಕಿದ್ರು ಅನ್ನೋದು ಈಗ ಎಳೆ ಎಳೆಯಾಗಿ ಈ ಘಟನಾವಳಿಗಳು ಸ್ಪಷ್ಟವಾಗ್ತಾ ಇವೆ. ಲೋಕಸಭಾ ಎಲೆಕ್ಷನ್ ಗೆದ್ಮೇಲೆ ಅಭಿನಂದನಾ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ರು ಯಾರು? Doctor K Sudhakar. ಸಾರ್ವಜನಿಕರಿಗೆ ಒಂದು ರೀತಿ thanks giving ಅಂತೆ, ಧನ್ಯವಾದ ಹೇಳೋ ಕಾರ್ಯಕ್ರಮ ಅಂತೆ. ಇದರಲ್ಲಿ ಏನು ಮಾಡಿದ್ದಾರೆ ಗೊತ್ತಾ? ಮಾಜಿ ಆರೋಗ್ಯ ಸಚಿವ ಜನರಿಗೆ ಎಣ್ಣೆ ಹೊಡೆಸಿದ್ದಾರೆ. ಚಿಕ್ಕಬಳ್ಳಾಪುರ ಬಿಜೆಪಿ ಸಂಸದ K Sudhakar ಭಾರಿ ಟೀಕೆ ಗುರಿಯಾಗಿದ್ದಾರೆ. ನೆಲಮಂಗಲ ಹೊರವಲಯದಲ್ಲಿ ಆಯೋಜನೆ ಮಾಡಲಾಗಿದ್ದ ಸಂಸದರ ಅಭಿನಂದನಾ ಕಾರ್ಯಕ್ರಮದಲ್ಲಿ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರಿಗೆ ಮದ್ಯ ಕೊಡೋಕೆ ಪರ್ಮಿಷನ್ ಪಡೆದು ಮದ್ಯದ ಬಾಟಲಿಗಳನ್ನು ಪೊಲೀಸ್ ಭದ್ರತೆಯಲ್ಲಿ ಸುಧಾಕರ್ ವಿತರಣೆ ಮಾಡಿದ್ದಾರೆ. ಹೀಗಾಗಿ ಇತಿಹಾಸದಲ್ಲೇ ಇಂಥ ಘಟನೆ ಓಪನ್ ಆಗಿ ಮಾಡಿರುವುದು ಇದೇ ಮೊದಲು ಅನ್ನೋ ಟೀಕೆಗಳನ್ನು ಅವರಿಗೆ ಫೇಸ್ ಮಾಡ್ತಿದ್ದಾರೆ. ಇನ್ನು ಬಾಡೂಟ ಕೂಡ ಆಯೋಜನೆ ಮಾಡಿದ್ದ ಈ ಕಾರ್ಯಕ್ರಮದಲ್ಲಿ ಅಚ್ಚರಿಯ ರೀತಿಯಲ್ಲಿ ಹೆಚ್ಚಿನ ಸಂಖ್ಯೆಯ ಯುವಕರೊಂದಿಗೆ ಮಹಿಳೆಯರು, ವೃದ್ಧರು ಎಲ್ಲರೂ ಕೂಡ ಸೇರ್ಕೊಂಡಿದ್ರು. ಮದ್ಯದ ಬಾಟಲಿಗಳನ್ನ ಮಹಿಳೆಯರು ಕೂಡ ಎಲ್ಲರೂ ಕೂಡ ಪಡ್ಕೊಂಡು ಮೈದಾನದಲ್ಲೇ ಕುಳಿತು ಕುಡಿದು ತೇಲಿದ್ದಾರೆ. ಇದು ಸಾರ್ವಜನಿಕವಾಗಿ ರಾಜಕೀಯವಾಗಿ ತೀವ್ರ ಟೀಕೆಗೆ ಕಾರಣ ಆಗಿದೆ. ಮದ್ಯ ಕೊಡೋಕೆ ಪರ್ಮಿಷನ್ ತಗೊಂಡಿರೋದನ್ನ ಸರಿ, ನಿಜ ಚುನಾವಣೆ ಮುಗ್ದಿದೆ, ಇವಾಗ ಯಾರಾದ್ರೂ ರೀತಿ ಊಟ ಪಾರ್ಟಿ ಇಟ್ರೆ ಲೀಗಲಿ ಪ್ರಾಬ್ಲಮ್ ಆಗಲ್ಲ. ಆದರೆ ಈ ಹಿಂದೆ ಆರೋಗ್ಯ ಮಂತ್ರಿಯಾಗಿದ್ದ ಡಾಕ್ಟರ್ K Sudhakar ಈ ರೀತಿ ಮಾಡಿರೋದು ನೈತಿಕವಾಗಿ ಸರಿನಾ, ಮಾರಾಲಿಟಿ ಇಲ್ವಾ ಇವರಿಗೆ ಅನ್ನೋ ಪ್ರಶ್ನೆ ಕೇಳಲಾಗ್ತಾ ಇದೆ. ಸಹಜವಾಗಿ ಕಾಂಗ್ರೆಸ್ ಕೂಡ ಟೀಕಿಸಿದೆ. ಬಿಜೆಪಿಯ ಈ ಸಂಸ್ಕೃತಿಗೆ ಅವರ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರೇ ಉತ್ತರ ಕೊಡಬೇಕು ಅಂತ DCM DK Shivakumar ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದೇಶದ ಒಂದೊಂದೇ ಭಾಗದಲ್ಲಿ ಈಗ ಹೊಸ ಏರ್ಪೋರ್ಟ್ಗಳ ಕುರಿತು ಚರ್ಚೆ ಶುರುವಾಗಿದೆ. ಮೊನ್ನೆಯಷ್ಟೇ ಹೊಸೂರು ಬಳಿ ತಮಿಳುನಾಡು ಸರ್ಕಾರ ಇನ್ನೊಂದು ಏರ್ಪೋರ್ಟ್ ಕಟ್ಟೋ ಬಗ್ಗೆ ಘೋಷಣೆ ಮಾಡಿತ್ತು. ನಮ್ಮಲ್ಲೂ ಇಂಥ ಒಂದು ಮಾತು ಬಂದಿತ್ತಾದರೂ ಕೂಡ ರಾಜ್ಯ ಸರ್ಕಾರ ಇದರ ಬಗ್ಗೆ ಏನೂ ಹೇಳಿರಲಿಲ್ಲ. ಈಗ ಬೆಂಗಳೂರು ಸಮೀಪ ಮತ್ತೊಂದು ಏರ್ಪೋರ್ಟ್ ನಿರ್ಮಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಜೊತೆ ಚರ್ಚೆ ಮಾಡಿ ಅಂತಿಮ ನಿರ್ಧಾರ ಕೈಗೊಳ್ಳಲಾಗುತ್ತೆ ಅಂತ ಮೂಲಸೌಕರ್ಯ ಅಭಿವೃದ್ಧಿ ಮಂತ್ರಿ MB Patil ಹೇಳಿದ್ದಾರೆ. ಇಲಾಖೆಯಲ್ಲಿ ಈಗಾಗಲೇ ಒಂದು ಸಭೆ ನಡೆದಿದೆ. ಸದ್ಯ BIAL ಅಂದ್ರೆ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಲಿಮಿಟೆಡ್ ಜೊತೆ ಚಾಲ್ತಿಯಲ್ಲಿರೋ ಒಪ್ಪಂದದ ಪ್ರಕಾರ 2033ರವರೆಗೂ 150 ಕಿಲೋಮೀಟರ್ ಅಂತರದಲ್ಲಿ ಇನ್ನೊಂದು ಏರ್ಪೋರ್ಟ್ ನಿರ್ಮಾಣ ಮಾಡಬಾರದು ಅನ್ನೋ ಕಂಡೀಷನ್ ಇದೆ. ಹಾಗಾಗಿ ನಾವು ಈಗಿಂದ ಕಾರ್ಯಪ್ರವೃತ್ತರಾದರೆ ಇನ್ನು 8 ವರ್ಷಗಳಲ್ಲಿ ಅದಕ್ಕೆ ರೆಡಿ ಆಗ್ಬೋದು ಅಂತ ಸಚಿವರು ಹೇಳಿದ್ದಾರೆ. ಏನೋ ರಾಜ್ಯದಲ್ಲಿ ತೀವ್ರ ಕೋಲಾಹಲಕ್ಕೆ ಕಾರಣವಾಗಿರೋ ಮೂಡ ಅಂದರೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಹಗರಣದ ಆರೋಪಕ್ಕೆ ಸಂಬಂಧಪಟ್ಟಂತೊಂದಷ್ಟು ಬೆಳವಣಿಗೆಗಳಾಗಿವೆ. ಸಿಎಂ ಸಿದ್ದರಾಮಯ್ಯ ಅವರ ಸಂಚಾಲಕ ಹಿನಕಲ್ ಪಾಪಣ್ಣ ಅವರಿಗೆ ಹಂಚಲಾಗಿದ್ದ ಬದಲಿ ಮೂಡ ನಿವೇಶನದ ಆದೇಶವನ್ನು ತಡೆಹಿಡಿಯಲಾಗಿದೆ. ಹೀಗಂತ ಮೂಡ ಅಧ್ಯಕ್ಷ ಕೆ ಮರಿಗೌಡ ಹೇಳಿದ್ದಾರೆ. ಈ ಮೊದಲು ನ್ಯಾಯಾಲಯದ ಆದೇಶದಂತೆ ಬದಲಿ ನಿವೇಶನ ಹಂಚಿಕೆಯಾಗಿತ್ತು. ಹಂಚಿಕೆ ವೇಳೆ ತಪ್ಪಾಗಿದೆ ಅಂತ ಗೊತ್ತಾಗಿದೆ, ಹೀಗಾಗಿ ತಡೆ ಹಿಡಿಯಲಾಗಿದೆ ಅಂತ ಹೇಳಿದ್ದಾರೆ. ಈಗ ಬೆಂಗಳೂರಲ್ಲಿ ಪುಂಡರ ಕಾಮುಕರ ಕಾಟ ಜಾಸ್ತಿ ಆಗ್ತಾ ಇದೆ. ಈಗ ಬೆಂಗಳೂರಿನ ವಿವಿಪುರಂನಲ್ಲಿ ಕಾಮುಕನೊಬ್ಬ ಯುವತಿಯರು ಹೆಚ್ಚಿರೋ ಕಾಲೇಜುಗಳನ್ನ ಟಾರ್ಗೆಟ್ ಮಾಡಿ ಮುಖಕ್ಕೆ ಬಟ್ಟೆ ಕಟ್ಕೊಂಡು ಬಂದು ಮರ್ಮಾಂಗ ತೋರಿಸೋ ವಿಚಿತ್ರ ಸೈಕೋ ವರ್ತನೆಯನ್ನು ತೋರಿಸಿದ್ದಾನೆ. ಬೈಕಲ್ಲಿ ಬಂದು ಈ ರೀತಿ ಮಾಡಿ ಹೋಗ್ತಿದ್ದಾನೆ ಅಂತ ಯುವತಿಯರು ಈತನ ವಿರುದ್ಧ ಕ್ರಮಕ್ಕೆ ಆಗ್ರಹ ಮಾಡಿದ್ದಾರೆ. ಪೊಲೀಸರು ಈ ವಿಚಿತ್ರ ಕಾಮಿಯನ್ನ ಹುಡುಕೋಕೆ ಪ್ರಯತ್ನವನ್ನ ನಡೆಸ್ತಾ ಇದ್ದಾರೆ. ಏನೋ ರಾಜ್ಯದಲ್ಲಿ Rayanna Brigade ಆರಂಭಿಸುವ ಬಗ್ಗೆ ಚಿಂತನೆ ಇದೆ, ಆದರೆ ಈ ಬಗ್ಗೆ ಇನ್ನೂ ತೀರ್ಮಾನ ಕೈಗೊಂಡಿಲ್ಲ ಅಂತ ಮಾಜಿ DCM KS Eshwarappa ಹೇಳಿದ್ದಾರೆ. ಜೊತೆಗೆ ಬಿಜೆಪಿ ಸೇರೋ ಚಿಂತನೆ ಇಲ್ಲ, ಹಿಂದೂ ಹೋರಾಟಗಾರರಿಗೆ ಮತ್ತು ಹಿಂದುತ್ವಕ್ಕೆ ನ್ಯಾಯ ಸಿಗಲಿ, ಅಪ್ಪ ಮಕ್ಕಳ ಕೈಯಲ್ಲಿ ಬಿಜೆಪಿ ಇರೋದು ತಪ್ಪು ಅಂತ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೆ ಅಷ್ಟೇ ಅಂತ ಈಶ್ವರಪ್ಪ ಹೇಳಿದ್ದಾರೆ. ಏನೋ Karnataka ದಲ್ಲಿ ಮುಂಗಾರು ಅಬ್ಬರ ಜೋರಾಗಿದೆ. ಕರಾವಳಿ ಭಾಗ ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಾರೀ ಮಳೆಯಾಗ್ತಾ ಇದ್ದು, ದಕ್ಷಿಣ ಕನ್ನಡ ಜಿಲ್ಲೆಯ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ಉಡುಪಿ, ಉತ್ತರ ಕನ್ನಡ, ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ ಮತ್ತು ಕೊಡಗು ಜಿಲ್ಲೆಯಲ್ಲೂ ಕೂಡ ಮಳೆ ಜೋರಾಗಿದೆ. ಮುಂದಿನ 5 ದಿನಗಳವರೆಗೆ ಈ ಮಳೆ ಕರಾವಳಿಯಲ್ಲಿ ಹೀಗೆ ಮುಂದುವರಿಯುತ್ತೆ. ಹೀಗಾಗಿ ಅಲ್ಲಲ್ಲಿ ಅಲರ್ಟ್ ಜಾರಿ ಮಾಡಲಾಗಿದೆ. ಇನ್ನು ಕೇವಲ ರಾಜ್ಯದಲ್ಲಿ ಮಾತ್ರವಲ್ಲದೆ ದೇಶದ ಹಲವು ಕಡೆ ಮಳೆ ಅವಾಂತರಕ್ಕೆ ಕಾರಣ ಆಗಿದೆ. ಧಾರಾಕಾರ ಮಳೆಗೆ ಮುಂಬೈ ಅಸ್ತವ್ಯಸ್ತವಾಗಿದೆ. ರೈಲು ಸೇವೆಗಳಿಗೆ ಅಡ್ಡಿ ಉಂಟಾಗಿದ್ದು 50ಕ್ಕೂ ಅಧಿಕ ಫ್ಲೈಟ್ಗಳನ್ನು ಕ್ಯಾನ್ಸಲ್ ಮಾಡಲಾಗಿದೆ. ಸೊಂಟದವರೆಗೂ ನೀರು ನಿಂತುಕೊಂಡಿದೆ. ಜನ ಅದರಲ್ಲೇ ದಾಟೋಕೆ ಒದ್ದಾಡ್ತಾ ಇದ್ದಿದ್ದು ಕಂಡು ಬಂದಿದೆ. ಹೀಗಾಗಿ ಅಲ್ಲಿನ ಎಲ್ಲ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ಜಸ್ಟ್ 6-6 ತಿಂಗಳಲ್ಲಿ 300 ಮಿಲಿಮೀಟರ್ಗೂ ಅಧಿಕ ಮಳೆಯಾಗಿದೆ. ಭಾರತೀಯ ಹವಾಮಾನ ಇಲಾಖೆ ಮುಂಬೈಗೆ ಆರೆಂಜ್ ಅಲರ್ಟ್ ಘೋಷಿಸಿದೆ. ಅಲ್ಲದೆ ದೇಶದ ವಾಯುವ್ಯ ಮತ್ತು ಪೂರ್ವ ಭಾಗದಲ್ಲೂ ಕೂಡ ಭಾರೀ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಇನ್ನು ಮಾಜಿ ಸಚಿವ BC Patil ಅವರ ಅಳಿಯ KG Pratap Kumar ಅನುಮಾನಾಸ್ಪದ ರೀತಿಯಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ, ವಿಷ ತಗೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಇವರು BC Patil ಅವರ ಹಿರಿಯ ಪುತ್ರಿ ಸೌಮ್ಯರ ಪತಿಯಾಗಿದ್ದು, ದಾವಣಗೆರೆ ಜಿಲ್ಲೆ ಹೊನ್ನಾಳಿ ಬಳಿ ಕಾರು ನಿಲ್ಲಿಸಿ ರೋಡ್ ಸೈಡಲ್ಲಿ ಈ ರೀತಿ ಮಾಡ್ಕೊಂಡಿದ್ದಾರೆ ಅನ್ನೋ ವಿಚಾರ. ಆದರೆ ಸ್ಪಷ್ಟ ಕಾರಣ ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಲೋಕಸಭಾ ವಿಪಕ್ಷ ನಾಯಕರಾದ ಬಳಿಕ Rahul Gandhi ಮೊದಲ ಬಾರಿಗೆ ಮಣಿಪುರಕ್ಕೆ ಭೇಟಿ ನೀಡಿದ್ದಾರೆ. ಹಿಂಸಾಚಾರಕ್ಕೊಳಗಾದ ಕುಟುಂಬಗಳೊಂದಿಗೆ ಮಾತನಾಡಿರೋ ರಾಹುಲ್ ಜನಾಂಗೀಯ ಹಿಂಸಾಚಾರದ ಬಗ್ಗೆ ಮಾಹಿತಿ ಪಡೆದಿದ್ದಾರೆ. ಇದೇ ವೇಳೆ ಭಾರೀ ಪ್ರವಾಹಕ್ಕೆ ಒಳಗಾಗಿರೋ ಅಸ್ಸಾಂ ಹಾಗೂ ಮಣಿಪುರದ ಕೆಲ ನಿರಾಶ್ರಿತರ ಕ್ಯಾಂಪ್ಗಳಿಗೂ ವಿಸಿಟ್ ಮಾಡಿ ಅಲ್ಲಿನ ಪರಿಸ್ಥಿತಿ ಬಗ್ಗೆ ಅವಲೋಕನ ಮಾಡಿದ್ದಾರೆ. ಇನ್ನು ಈ ರಾಹುಲ್ ಭೇಟಿ ವಿಚಾರ ರಾಜಕೀಯ ಸ್ವರೂಪ ಪಡ್ಕೊಂಡಿದೆ. ಒಂದ್ ಕಡೆ ನಾನ್ ಬಯಾಲಜಿಕಲ್ PM ರಷ್ಯಾಗೆ ಹೋದ್ರೆ, ಅತ್ತ ಲೋಕಸಭೆ ವಿಪಕ್ಷ ನಾಯಕ Rahul Gandhi ಮಣಿಪುರ ಅಸ್ಸಾಂಗೆ ಭೇಟಿ ನೀಡಿದ್ದಾರೆ ಅಂತ ಕಾಂಗ್ರೆಸ್ನ ವೇಣುಗೋಪಾಲ್ ಮೋದಿ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಬಿಜೆಪಿ ಕೂಡ ರಾಹುಲ್ ಅನ್ನ ಟೀಕಿಸಿದೆ. Rahul Gandhi ಟ್ರಾಜಿಡಿ ಟೂರಿಸಂನಲ್ಲಿ ತೊಡಗಿದ್ದಾರೆ ಅಂತ ಬಿಜೆಪಿ IT cell ಮುಖ್ಯಸ್ಥ ಅಮಿತ್ ಮಾಳವೀಯ ಹೇಳಿದ್ದಾರೆ. ಇನ್ನೊಂದು ಕಡೆ 18ನೇ ಲೋಕಸಭಾ ಚೊಚ್ಚಲ ಅಧಿವೇಶನದಲ್ಲಿ ವಿಪಕ್ಷ ನಾಯಕ Rahul Gandhi ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸುವಾಗ ಹಿಂದೂ ವಿಚಾರವಾಗಿ ಮಾತನಾಡಿದರು. ಇದೀಗ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವಾಮೀಜಿಯೊಬ್ಬರು ರಾಹುಲ್ ಪರವಾಗಿ ಮಾತನಾಡಿದ್ದಾರೆ. ಸಂಸತ್ನಲ್ಲಿ Rahul Gandhi ಮಾಡಿರೋ ಸಂಪೂರ್ಣ ಭಾಷಣವನ್ನು ನಾವು ಕೇಳಿದ್ದೀವಿ. ಅದರಲ್ಲಿ ರಾಹುಲ್ ಹಿಂಸೆಗೆ ಹಿಂದೂ ಧರ್ಮದಲ್ಲಿ ಜಾಗ ಇಲ್ಲ ಅನ್ನೋದನ್ನ ಹೇಳಿದ್ದಾರೆ ಅಂತ ಜ್ಯೋತಿರ್ಮಠದ ಶಂಕರಾಚಾರ್ಯ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಕ್ರಮ ಹಣ ವರ್ಗಾವಣೆ ಕೇಸ್ನಲ್ಲಿ ಜಾಮೀನು ಮೇಲೆ ಹೊರಬಂದು ಮತ್ತೆ ಜಾರ್ಖಂಡ್ ಸಿಎಂ ಆಗಿದ್ದ ಹೇಮಂತ್ ಸೊರೇನ್ ಈಗ ವಿಶ್ವಾಸಮತ ಯಾಚನೆಯಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. 85 ಸದಸ್ಯ ಬಲದ ವಿಧಾನಸಭೆಯಲ್ಲಿ ಹೇಮಂತ್ ಸೊರೇನ್ ಪರವಾಗಿ ಜೆಎಂಎಂ ಸರ್ಕಾರದ ಪರವಾಗಿ ಜೆಎಂಎಂ, ಕಾಂಗ್ರೆಸ್, ಆರ್ಜೆಡಿ ಮೈತ್ರಿ ಪಕ್ಷಗಳ 45 ಶಾಸಕರು ಮತವನ್ನ ಚಲಾಯಿಸಿದ್ದಾರೆ. ಹತ್ರಸ್ ಕಾಲ್ತುಳಿತದ ಆರೋಪಿ ಬೋಲೆ ಬಾಬಾರ ವಕೀಲ ಆ ಘಟನೆ ಕುರಿತು ದೊಡ್ಡ ಆರೋಪ ಮಾಡಿದ್ದಾರೆ. ಕಾಲ್ತುಳಿತ ಉಂಟಾಗಿದ್ದು ಅಪಘಾತವಲ್ಲ, ಬದಲಿಗೆ ಇದೊಂದು ಪಿತೂರಿ ಅಂತ ಹೇಳಿದ್ದಾರೆ. ಸುಮಾರು 15-16 ಮಂದಿ ವಿಷಕಾರಿ ದ್ರವ್ಯಗಳನ್ನು ತುಂಬಿರೋ ಕ್ಯಾನ್ಗಳನ್ನು ಸತ್ಸಂಗ ಆಚರಣೆ ವೇಳೆ ಹೊತ್ಕೊಂಡು ಹೋಗ್ತಾ ಇದ್ದ ಮಾಹಿತಿ ಸಿಕ್ಕಿದೆ. ನಂತರ ಅವರು ಎಸ್ಕೇಪ್ ಆಗೋಕೆ ಅಂತಲೇ ಧಾರ್ಮಿಕ ಆಚರಣೆ ನಡೀತಾ ಇದ್ದ ಸ್ಥಳದಲ್ಲಿ ಕೆಲ ವಾಹನಗಳನ್ನ ಪಾರ್ಕ್ ಮಾಡಿದ್ರು. ಇದೆಲ್ಲದರ ಬಗ್ಗೆ ನಮ್ಮ ಹತ್ರ ಸಾಕ್ಷ್ಯ ಇದೆ, ಅದನ್ನ ಸಬ್ಮಿಟ್ ಮಾಡ್ತೀವಿ. ಅಲ್ಲದೆ ಮೃತಪಟ್ಟವರ ಮರಣೋತ್ತರ ಪರೀಕ್ಷೆಯ ವರದಿಯಲ್ಲಿ ಅವರು ಪ್ರಾಣ ಕಳ್ಕೊಂಡಿರೋದು ಉಸಿರು ಕಟ್ಟುವಿಕೆಯಿಂದ, ಗಾಯಗಳಿಂದ ಅಲ್ಲ ಅಂತ ಉಲ್ಲೇಖ ಇದೆ. ಇದೊಂದು ಅಪಘಾತ ಅಲ್ಲ, ಇದೊಂದು ಹತ್ಯೆ ಅಂತ ಬಾಬಾ ಪರ ವಕೀಲ AP Singh ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಡಿಶಾದ ಪುರಿ ಜಗನ್ನಾಥ ವಾರ್ಷಿಕ ರಥಯಾತ್ರೆ ವೇಳೆ ನೂಕುನುಗ್ಗಲು ಉಂಟಾಗಿ ಅನೇಕ ಭಕ್ತಾದಿಗಳು ಗಾಯಗೊಂಡಿದ್ದಾರೆ. ಸುಮಾರು 10 ಲಕ್ಷ ಜನ ಈ ಅದ್ದೂರಿ ರಥಯಾತ್ರೆಯಲ್ಲಿ ಪಾಲ್ಗೊಂಡಿದ್ರು. ಏನೋ ಕಾಶ್ಮೀರದಲ್ಲಿ ಸೇನೆ ಮತ್ತು ಭಯೋತ್ಪಾದಕರ ನಡುವಿನ ಕಾಳಗ ಮುಂದುವರೆದಿದೆ. ಈಗ 2 ಪ್ರತ್ಯೇಕ ಕಾರ್ಯಾಚರಣೆಯಲ್ಲಿ 6 ಉಗ್ರಗಾಮಿಗಳನ್ನ ಭದ್ರತಾ ಪಡೆಗಳು ಹೊಡೆದುರುಳಿಸಿವೆ. ದಕ್ಷಿಣ ಕಾಶ್ಮೀರದ ಕುಲ್ಗಾಮ್ ಜಿಲ್ಲೆಯಲ್ಲಿ ಕಾರ್ಯಾಚರಣೆಯಾಗಿದೆ. ಇದೇ ವೇಳೆ ಇಬ್ಬರು ಭಾರತೀಯ ಸೈನಿಕರು ಹುತಾತ್ಮರಾಗಿದ್ದಾರೆ. ಉಗ್ರರಿರೋ ಖಚಿತ ಮಾಹಿತಿ ಮೇರೆಗೆ ಭದ್ರತಾ ಪಡೆಗಳು ಸ್ಥಳಕ್ಕಾಗಮಿಸಿ ಉಗ್ರರ ಬೇಟೆಯಾಡಿವೆ. ಅಲ್ಲದೆ ಸೇನೆ ತನ್ನ ಕಾರ್ಯಾಚರಣೆ ಮುಂದುವರೆಸಿದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಇತ್ತ ಖಲಿಸ್ತಾನಿ ಉಗ್ರನೊಬ್ಬನನ್ನ ಪಂಜಾಬ್ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. ಬಬ್ಬರ್ ಖಾಲ್ಸಾ ಅನ್ನೋ ಉಗ್ರ ಸಂಘಟನೆಯ ಸಿಮ್ರಂಜಿತ್ ಬಬ್ಲು ಅನ್ನೋ ಉಗ್ರ ಜಂತು ಈಗ ಪಂಜಾಬ್ನ ಖಾಕಿ ಬಲೆಗೆ ಬಿದ್ದಿದೆ. ಪಂಜಾಬ್ನ ಗುಪ್ತಚರ ಇಲಾಖೆ ನೇತೃತ್ವದ ತಂಡ ಈತನಿಗಾಗಿ ತೀವ್ರ ಹುಡುಕಾಟ ನಡೆಸ್ತಾ ಇತ್ತು. ಈಗ ಕಾರ್ಯಾಚರಣೆ ಯಶಸ್ವಿಯಾಗಿದೆ ಅಂತ ಪಂಜಾಬ್ ಡಿಜಿಪಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು ಈತನ ಬಂಧನದ ವೇಳೆ ಹಲವು ಆಘಾತಕಾರಿ ವಿಚಾರ ಹೊರಗೆ ಬಂದಿದೆ. ಈತನ ಹಿಂದೆ ಅಮೆರಿಕ ಮತ್ತು ಪಾಕ್ನ ಕೈವಾಡ ಇರೋದು ಬಯಲಾಗಿದೆ. ಪಾಕ್ ಮತ್ತು ಅಮೆರಿಕಗೆ ಸೇರಿದ ಶಸ್ತ್ರಾಸ್ತ್ರಗಳು ಸಿಕ್ಕಿವೆ. ದೇಶದ ಹೊರಗೆ ಈತನನ್ನ ಆಪರೇಟ್ ಮಾಡಲಾಗ್ತಾ ಇತ್ತು. ಪಾಕ್ ಮೂಲದ ಹರ್ವಿಂದರ್ ರಿಂದ ಹಾಗೂ ಅಮೆರಿಕ ಮೂಲದ ಗೋಪಿ ನವಾನ್ ಶಹ್ರಿಯಾ ಅನ್ನೋ ಉಗ್ರರು ದುಷ್ಕೃತ್ಯದ ಭಾಗವಾಗಿ ಕೆಲಸ ಮಾಡ್ತಾ ಇದ್ರು ಈತನೊಂದಿಗೆ ಸೇರ್ಕೊಂಡು ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಅಂದಹಾಗೆ ಕಳೆದ ಏಪ್ರಿಲ್ನಲ್ಲಿ Bhindranwale Tiger Force of Khalistan ಅನ್ನೋ ಉಗ್ರ ಸಂಘಟನೆಯ ಮಾಜಿ ಮುಖ್ಯಸ್ಥ ರತನ್ದೀಪ್ ಸಿಂಗ್ ಅನ್ನೋನ ಮೇಲೆ ನಡೆದಿದ್ದ ಮಾರಣಾಂತಿಕ ಗುಂಡಿನ ದಾಳಿಯಲ್ಲಿ ಈತ ಭಾಗಿಯಾಗಿದ್ದ. ಅಲ್ಲದೆ ರತನ್ ದೀಪ್ನ ಹತ್ಯೆ ಹೊಣೆಯನ್ನ ಬಬ್ಲುನ ಆಪ್ತ ಅಮೆರಿಕ ಮೂಲದ ಗೋಪಿ ಹೊತ್ಕೊಂಡಿದ್ದ ಅಂತ ವರದಿಯಾಗಿತ್ತು. ಈಗ ಇವನನ್ನ ಅರೆಸ್ಟ್ ಮಾಡಲಾಗಿದೆ. ಇನ್ನು ಷೇರುಪೇಟೆ ವಾರದ ತನ್ನ ಮೊದಲ ಸೆಷನ್ನಲ್ಲೂ ಕೂಡ ಲಾಸ್ ಮಾಡಿಕೊಂಡಿದೆ. ಹೆವಿವೇಟ್ ಕಂಪನಿಗಳಾದ ITC, Reliance industries ಮತ್ತು ಇನ್ಫೋಸಿಸ್ ಷೇರುಗಳು ಲಾಭ ಮಾಡಿಕೊಂಡ್ರೂ ಕೂಡ ಷೇರುಪೇಟೆ ಫ್ಲಾಟ್ ಆಗಿ ವಹಿವಾಟು ನಡೆಸಿದೆ. ಯಾಕಂದ್ರೆ HDFC bank, Titan, TCS ಮತ್ತು ಮಹೀಂದ್ರಾ ಅಂಡ್ ಮಹೀಂದ್ರಾ ಷೇರುಗಳು ಲಾಸ್ ಮಾಡಿಕೊಂಡ್ವು. ಇನ್ನು ದಿನದ ವಹಿವಾಟಿನ ಅಂತ್ಯಕ್ಕೆ Sensex 36 ಪಾಯಿಂಟ್ಸ್ ಕಳ್ಕೊಂಡು 79,960ಕ್ಕೆ ತಲುಪಿದ್ರೆ Nifty 3 ಪಾಯಿಂಟ್ಸ್ ಡೌನ್ ಆಗಿ 24,320ಕ್ಕೆ ರೀಚ್ ಆಯಿತು.
ಇನ್ನು ಡಾಲರ್ ಮುಂದೆ ರೂಪಾಯಿ ಮೌಲ್ಯ 1 Paise ಇಳಿಕೆಯಾಗಿ 83 ರೂಪಾಯಿ 50 ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 106 ರೂಪಾಯಿ ಜಾಸ್ತಿಯಾಗಿ 72,746 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 100 ರೂಪಾಯಿ ಏರಿಕೆಯಾಗಿ 66,640 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆ 1,024 ರೂಪಾಯಿ ಏರಿಕೆಯಾಗಿ 91,733 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕೊಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನು ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು masthmagaa.comನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.